ಈ ಒಂದು ವಿಡಿಯೋದಲ್ಲಿ sa ra govindu ಅವರ ಬಗ್ಗೆ ಹೇಳ್ತಾ ಇದ್ದೀನಿ. sa ra govindu ಅವರು 13/7/1953 ಸಾಲಿಗ್ರಾಮದಲ್ಲಿ ಹನುಮಮ್ಮ ಮತ್ತು ರಾಮೇಗೌಡರ ದಂಪತಿಗೆ ಜನಿಸಿದರು. ತಮ್ಮ ಪ್ರೌಢ ಶಿಕ್ಷಣವನ್ನು ಸಾಲಿಗ್ರಾಮದಲ್ಲಿ, ತಾಂತ್ರಿಕ ಶಿಕ್ಷಣವನ್ನು ಹಾಸನದಲ್ಲಿ ವ್ಯಾಸಂಗವನ್ನು ಮಾಡಿದರು. ಚಲನಚಿತ್ರಗಳ ಹವ್ಯಾಸ ಹೊಂದಿರುವ ಇವರು ನಾನಿನ್ನ ಬಿಡಲಾರೆ, ಕೆರಳಿದ ಸಿಂಹ, ಭಾಗ್ಯವಂತ, ಅನುಪಮ, ಕಾಮನಬಿಲ್ಲು, ಭಕ್ತ ಪ್ರಹ್ಲಾದ, ಧ್ರುವತಾರೆ ಮುಂತಾದ ಡಾಕ್ಟರ್ ರಾಜ್ಕುಮಾರ್ ಚಲನಚಿತ್ರಗಳಿಗೆ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ sa ra govindu ಅವರು ತಮ್ಮ ವೃತ್ತಿ ಜೀವನ ಪ್ರಾರಂಭಿಸಿದರು. ನಂತರ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಕಾರ್ಯಕರ್ತ ಮತ್ತು ಅಧ್ಯಕ್ಷರಾದರು. 1987ರಲ್ಲಿ ಅವರು ವಿಮರ್ಶಾತ್ಮಕ ಮೆಚ್ಚುಗೆ ಪಡೆದ ಕನ್ನಡ ಚಲನಚಿತ್ರ ಏಳು ಸುತ್ತಿನ ಕೋಟೆ ಚಲನಚಿತ್ರವನ್ನು ನಿರ್ಮಿಸಿದರು ಮತ್ತು ಅವರ ಬ್ಯಾನರ್ ತನು ಚಿತ್ರದ ಅಡಿಯಲ್ಲಿ 18ಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಅವರು ನಿರ್ಮಿಸಿದ ಇತರ ಚಲನಚಿತ್ರಗಳೆಂದರೆ ಬೆಳ್ಳಿಕಾಲುಂಗುರ, ಬೊಂಬಾಟುಡುಗ, ರಂಗಣ್ಣ, ಬಂಡಾಲ ಬಹದ್ದೂರ್, ವೀರಣ್ಣ, ಜಯದೇವ್, ಚೋರ ಚಿತ್ತ ಚೋರ, ಕನಸುಗಾರ, ಲಾಲಿಹಾಡು, ಭಗವಾನ್ ಮತ್ತು ಹಲವಾರು ಚಲನಚಿತ್ರಗಳ ನಿರೂಪಕರಾಗಿ ಮತ್ತು ನಟರಾಗಿ ಕೆಲಸ ಮಾಡಿದ್ದಾರೆ. 2015ರಲ್ಲಿ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇತ್ತೀಚೆಗೆ ಕನ್ನಡ TMC ನೀರು ಬಿಡುಗಡೆ ಮಾಡುವುದರ ವಿರುದ್ಧ, ಮಹದಾಯಿ ಜಲ ವಿವಾದ ನ್ಯಾಯಮಂಡಳಿ ವಿರುದ್ಧ ಮತ್ತು ಅನೇಕ ಕನ್ನಡ ಭಾಷೆ ಉಳಿವಿಗಾಗಿ ಅನೇಕ ಹೋರಾಟಗಳನ್ನ ಮಾಡುತ್ತಾ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ ಕನ್ನಡ ಭಾಷೆಗಾಗಿ.
ನಾವು ಕಂಡಂತೆ sa ra govindu ಸಾಲಿಗ್ರಾಮದ ಮಹನೀಯರು. ಸಾಲಿಗ್ರಾಮಕ್ಕೆ ಕ್ರಿಸ್ತಶಕ 4ನೇ ಶತಮಾನದಿಂದ ಸುಮಾರು 1600 1700 ವರ್ಷಗಳ ಇತಿಹಾಸ ಇದೆ. ಕೊಂಗ್ವಾಲರು, ಚಂಗ್ವಾಲರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು, ಮೈಸೂರು ಸಂಸ್ಥಾನದ ಅರಸರು ಹೀಗೆ ಸಾಲಿಗ್ರಾಮವನ್ನು ಆಳಿದ್ದಾರೆ. ಸಾಲಿಗ್ರಾಮದ ಇತಿಹಾಸದಲ್ಲಿ ಪ್ರಮುಖ ಘಟ್ಟ ರಾಮಾಯಣದ ಕಾಲದಲ್ಲಿ ಶ್ರೀರಾಮಚಂದ್ರರ ಇಲ್ಲಿ ವಿಹಾರ ಆಗಿತ್ತು. ರಾಮಾನುಜಾಚಾರ್ಯರ ವಿಹಾರ ಇಲ್ಲಿ ಆಗಿತ್ತು. ಪಂಚ ಜೈನ ದೇವಾಲಯಗಳಿರುವುದು ವಿಶ್ವವಿಖ್ಯಾತ ಶ್ರವಣಬೆಳಗೊಳದ ಬಿಟ್ಟರೆ ಈ ಸಾಲಿಗ್ರಾಮದಲ್ಲಿ. ಸಾಲಿಗ್ರಾಮದ ಮಹನೀಯರಲ್ಲಿ ಸರ ಪದ್ಮರಾಜಯ್ಯನವರು ಕೃಷ್ಣ ಪೂರ್ವದಲ್ಲೇ, ಸ್ವತಂತ್ರ ಪೂರ್ವದಲ್ಲೇ ದನಗಳ ಆಸ್ಪತ್ರೆಯನ್ನು ಸ್ವಂತ ಹಣದಿಂದ ಕಟ್ಟಿಸಿದರು. ಅದು ಇವತ್ತೂ ಸಹ ಇದೆ. ಇವತ್ತು ಏನು ಒಂದು ಸರ್ಕಾರಿ ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಪ್ರಥಮ ದರ್ಜೆ ಕಾಲೇಜಿದೆ. ಅದನ್ನು ಸರ ಪದ್ಮರಾಜಯ್ಯನವರು ಸ್ವಾತಂತ್ರ್ಯ ಪೂರ್ವದಲ್ಲೇ ಬ್ರಿಟಿಷರಿಗೆ ದಾನವನ್ನಾಗಿ ಕೊಟ್ಟಿದ್ದರು ಸರ್ಕಾರಕ್ಕೆ, ಬ್ರಿಟಿಷ್ ಸರ್ಕಾರಕ್ಕೆ.
ಆ ಕಾರ್ಯಗಳನ್ನು ಮಾಡಿದರವರಲ್ಲಿ ಇನ್ನೂ ಅನೇಕ ಮಹನೀಯರನ್ನು ನಾವು ನೆನೆಸ್ಕೊಂಡ್ರೆ ಸಾವ್ಕಾರ್ ಬೋರಣ್ಣನವರು, ಎಸ್.ಜಿ. ಗುಣಪಾಲಯ್ಯನವರ ಪುರಭವನ, ಹೀಗೆ ದಾನಿಗಳ ಕೊಡುಗೆ ಅಪಾರ ಇದ್ದರೆ ಸಾಲಿಗ್ರಾಮದಲ್ಲಿ ಹೆಚ್ಚು ಜನಪ್ರಿಯವನ್ನು ಗಳಿಸಿದವರು ಡಾಕ್ಟರ್ ಭುವನೇಂದ್ರ ಕುಮಾರ್ ಅಮೆರಿಕದಲ್ಲಿ ನೆಲೆಸಿದರು. Doctor SP. Yoganna, doctor Jeevendra Kumar, ಹೀಗೆ ಮಹಾನ್ ವ್ಯಕ್ತಿಗಳು ಇಲ್ಲಿ ಕಾರ್ಯವನ್ನು ಮಾಡಿದ್ದಾರೆ. ಇನ್ನು ರಾಜಕೀಯ ರಂಗವನ್ನು ತೆಗೆದುಕೊಂಡ್ರೆ ಕೆ.ಆರ್. ನಗರ ತಾಲೂಕಿನಲ್ಲಿ ತಮ್ಮಯ್ಯನವರು ಪ್ರಥಮ ಶಾಸಕರು ಸ್ವತಂತ್ರವಾದ ನಂತರ. ಅದಾದ ನಂತರ ನಮ್ಮ ಜನಪ್ರಿಯ ಶಾಸಕರು ಸಚಿವರು ಆಗಿದ್ದಂತಹ ಸಾರಾ ಮಹೇಶ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ವಿಶೇಷ ಸ್ಥಾನಮಾನವನ್ನು ಉಳ್ಳಂಥವರು. ಇನ್ನು ಚಲನಚಿತ್ರ ರಂಗವನ್ನು ತೆಗೆದುಕೊಂಡ್ರೆ ರಾಜ್ಕುಮಾರ್ ಅಳಿಯ ಅಂತ ನಾವು ಹೇಳೋದಕ್ಕೆ ತುಂಬ ಸಂತೋಷವಾಗುತ್ತೆ. ಪಾರ್ವತಮ್ಮ ರಾಜ್ಕುಮಾರ್, ಎಸ್.ಸಿ. ಚಿನ್ನೇಗೌಡರು, S.A. Govindaraju, S.A. Srinivas, Honnavalli Krishna, Vadrukoplu Nagaraj, ಹೀಗೆ ಚಲನಚಿತ್ರರಂಗದಲ್ಲಿ ಒಂದು ಹೆಸರು ಗಳಿಸಿದಂಥವರು ಆಗಿದ್ದಾರೆ. ಆ ಸ್ಥಾನದಲ್ಲಿ ವಿಶೇಷವಾಗಿ ಹೆಸರು ಗಳಿಸಿದಂಥವರು sa ra govindu. ಇನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ತೆಗೆದುಕೊಂಡ್ರೆ CP Krishnakumar ಅವರು ಇಡೀ ಕರ್ನಾಟಕದಲ್ಲಿ ಒಳ್ಳೆಯ ಸಾಹಿತ್ಯ ಕ್ಷೇತ್ರದ ಹೆಸರು ಗಳಿಸಿದರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಎಸ್ ಯೋಗಣ್ಣನವರು, ಡಾಕ್ಟರ್ ಯೋಗಣ್ಣನವರು ವಿಶೇಷ ಸೇವೆ ಸಲ್ಲಿಸಿದ್ದಾರೆ. ಹಿಂದೆ ಡಾಕ್ಟರ್ ಜೀವೇಂದ್ರ ಕುಮಾರ್ ಅವರು ಕೂಡ ವಿಶೇಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಧಾರ್ಮಿಕ ಕ್ಷೇತ್ರವನ್ನು ತೆಗೆದುಕೊಂಡ್ರೆ ಪಂಚ ಜೈನ ದೇವಾಲಯಗಳಿರುವುದು, ದೇವಾಲಯಗಳ ನಗರವೇ ಸಾಲಿಗ್ರಾಮ ಅಂತ ಇರುವಂಥದ್ದು, ಇಲ್ಲಿ ಯೋಗ ನರಸಿಂಹಸ್ವಾಮಿ ದೇವಾಲಯ ಇರುವಂಥದ್ದು, ಭಾಷ್ಯಾಕಾರ ದೇವಾಲಯ ಇರುವಂಥದ್ದು ಒಂದು ವಿಶೇಷವಾದರೆ, ಇನ್ನು ಧಾರ್ಮಿಕ ಕ್ಷೇತ್ರದಲ್ಲಿ ಸುಮಾರು 36-38 ವರ್ಷಗಳಿಂದ ಆಧ್ಯಾತ್ಮಿಕ ತತ್ವ ಆಗಮ ಸಿದ್ಧಾಂತದ ಮೂಲಕ ಜೈನ ವಿದ್ವಾಂಸರಾದಂತಹ ಇಡೀ ಕರ್ನಾಟಕದಲ್ಲಿ ಹೆಸರು ಗಳಿಸಿದಂಥವರು, ಧಾರ್ಮಿಕ ಪ್ರವಚನಕಾರರು ಎಚ್.ಪಿ. ಗುರುಚಂದ್ರ. ಈಗ ಹೀಗೆ ಅನೇಕ ಕೆಲವು ಹೆಸರುಗಳು ಬಿಟ್ಟೋಗಿರ್ಬೋದು. ಅನೇಕ ಮಹನೀಯರ ಜನ್ಮ ಸಾಲಿಗ್ರಾಮದಲ್ಲಾಗಿದೆ. ಅವರ ಹೆಸರುಗಳನ್ನು ಮತ್ತೆ ಪುನರಾವರ್ತನೆ ಮಾಡುವಂತಹ ಸಮಯ sa ra govindu ಅವರ ಅಭಿನಂದನಾ ಸಮಾರಂಭ ಏನು 24/1/2025ರ ಶುಕ್ರವಾರ ಬೆಂಗಳೂರಿನಲ್ಲಿ ಆಗ್ತಾ ಇದೆ. ಆ ರೀತಿ ಅವಲೋಕನವನ್ನು ಮಾಡೋದಕ್ಕೆ ಮತ್ತೊಮ್ಮೆ ಸಾಧ್ಯವಾಗಿದೆ. ಇದನ್ನು ಯೂಟ್ಯೂಬ್ ಚಾನಲ್ ಸಹ ಮಾಡುವಂಥದ್ದಿದೆ. ಆ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ಆಗಲಿ. sa ra govindu ಅವರಿಗೆ ಇನ್ನೂ ಹೆಚ್ಚು ಕಾರ್ಯವನ್ನು ನಿರ್ವಹಿಸುವಂಥ ಶಕ್ತಿ ಸ್ವಯಂ ನಿರ್ವಹಣೆಯಿಂದ ಸರಿಯಾದ ಮಾರ್ಗದಿಂದ ಅವ್ರಿಗಾಗಲಿ ಅಂತ ಶುಭ ಹಾರೈಕೆಗಳು. ಎಸ್.ಪಿ. ಗುಣಚಂದ್ರ ಕುಮಾರ್, ಆಗಮ ಆಧ್ಯಾತ್ಮ ತತ್ವ ಸಿದ್ಧಾಂತ ಚಿಂತಕರು, ಧಾರ್ಮಿಕ ಪ್ರವಚನಕಾರರು, ಡಾಕ್ಟರ್ ರಾಜ್ಕುಮಾರ್, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ವೇದಿಕೆ ಜಿಲ್ಲಾಧ್ಯಕ್ಷರು, ಕರುನಾಡು ಜಾಗೃತ ವಿಚಾರ ವೇದಿಕೆ, ಇಮ್ಮಡಿ ಪುಲಕೇಶಿ ಕನ್ನಡಿಗರ ವೇದಿಕೆ. Doctor M.R. Vinay, Infosys technology, USA, America, North Carolina. BT. Sachidanand, ರಾಜ್ಯಾಧ್ಯಕ್ಷರು.